Dharwad Lok Sabha ವ್ಯಾಪ್ತಿಯ ಧಾರವಾಡದ ಕಮಲಾಪುರ ಪ್ರಸಿದ್ಧ ಮಠವಾದ ಶ್ರೀ ಪತ್ರಪ್ಪ ಅಜ್ಜನ ಮಠಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಶಿವಲೀಲಾ ಕುಲಕರ್ಣಿಯವರು ಮಾತನಾಡಿ, ಧಾರವಾಡ ವಿಧಾನಸಭಾ ಗ್ರಾಮೀಣ ಪ್ರದೇಶದ ಯುವಜನರು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಮರೆತು ಲೋಕಸಭಾ congress ಅಭ್ಯರ್ಥಿಯಾದ ವಿನೋದ್ ಅಸೂಟಿ ಪರವಾಗಿ ಎಲ್ಲರೂ ಕೆಲಸ ಮಾಡಬೇಕು, ನುಡಿದಂತೆ ನಡೆದ congress ಪಕ್ಷವನ್ನ ಬೆಂಬಲಿಸಿ ಎಂದು ಮನವಿ ಮಾಡಿದರು.
ದರ್ವೊಂದು ಊರೊಳಗೆ ಎಷ್ಟು ಮಂದಿ ಹಿರಿಯರು ಇರ್ತಾರ ಅವ್ರಿಗೆ ದರ್ವೊಬ್ರಿಗೂ ಕಾಲ್ ಮಾಡುವಂಥದ್ದು ಮಾಡಿರ್ತಾರೆ. ಇಲ್ಲಿ ಎಷ್ಟು ಫೋನ್ ಮಾಡಿರ್ತೀವಲ್ಲ, ಇವತ್ತು ನೀವು ಬಂದಿರೋದು 50-60 ಮಂದಿ ಹೆಚ್ಚು ಕಮ್ಮಿ. ಇವಾಗ ಅದಕ್ಕಿಂತ ಕಡಿಮೆ ಅದೀರಿ ಅಂತಂದ್ರೂ ನಾವು ಏನಿಲ್ಲ ಅಂತಂದ್ರು ಒಂದು ಕಾರ್ಯಕ್ರಮಕ್ಕೆ ನಾವು 50-60 ಕಾಲ್ ಮಾಡಿರ್ತೀವಿ ಒಂದು ಹಳ್ಳಿಗ, ಇಷ್ಟು ಸಣ್ಣ ಹಳ್ಳಿಗ. ಆದ್ರೂ ನಮಗೆ ಜನ ಕೂಡ್ಸಕ್ಕಾಗಂಗಿಲ್ಲ. ಇದ್ರ ಅರ್ಥ ನಾವೆಲ್ಲೋ ತಪ್ಪು ಮಾಡೀವಿ, ನೀವೇನೋ ಹೇಳಿಲ್ಲ ಕೇಳಿಲ್ಲ ಅಂತಲ್ಲ. ಒಂದೊಂದು ಮನೆ ಒಳಗೇನೋ ಸಂದರ್ಭದೊಳಗೆ ಬಂದಿರಕ್ಕಿಲ್ಲ. ಆಮ್ಯಾಗ ನಮಗೇನು ನಮ್ಮ ಅಭ್ಯರ್ಥಿನ ನೀವು ಎಲ್ಲರೂ ನೋಡ್ಲಿ ಅಂತ ಹೇಳಿ ಅಟ್ಲೀಸ್ಟ್ ಯಾರು ಮುಖಂಡ್ರದಿರಿ, ಯುವಕರದಿರಿ, ನಿಮಗೆ ಯಾರು ಇಲೆಕ್ಷನ್ ಮಾಡೋರು ನಿಂತಿರಲ್ಲ ಅವರರು ನೀವು ಅಭ್ಯರ್ಥಿನ ಭೇಟಿ ಆಗ್ಲಿ ಅಂತ. ಇಲ್ಲಾಂದ್ರೆ ನಮ್ಮ ಊರಿಗೆ ಬಂದಿಲ್ಲ, ನಮಗೆ ಗೊತ್ತಿಲ್ಲ, ನಮಗೆ ಭೇಟಿ ಆಗಿಲ್ಲ ಅನ್ನೋದು ಬ್ಯಾಡ ಅನ್ನೋದು ಒಂದೇ ಉದ್ದೇಶ. ಅವರು ಹೇಳಿದ್ರು ವಿನೋದ್ ಹಿಂಗೆ ಊರೊಳಗೆ ಕಡಿಮೆ ಆಗ್ತಾರಂತಂದ್ರೆ ಎಲ್ಲೋ ಒಂದು ಪಂಚಾಯತಿ ಒಳಗೆ ಕೂಡ್ಸುನು ಅಂತೇಳಿ. ನಾವು ಊರಿಗೆ ನಿಮ್ಮ ಮನೆ ಬಾಗಿಲಿಗೆ ಬಂದಾಗನ ನಿಮಗೆ ಭೇಟಿ ಆಗಕ್ಕಾಗಂಗಿಲ್ಲ. ಅಲ್ಲಿ ಎಲ್ಲೋ ಬಂದಾಗ 4 ಮಂದಿ ಮುಖಂಡ್ರಿಗೆ ಭೇಟಿ ಆಗೋಕ್ಕಿಂತ ಊರಿಗೆ ಬಂದು ಹೋಗೋಣ ಅಂತ ಹೇಳಿ ಬಂದಿದ್ವಿ ಇವತ್ತು. ಆದ್ರೆ ಅಭ್ಯರ್ಥಿ ಬರ್ತಾರೋ ಬಿಡ್ತಾರೋ, ನೀವೆಲ್ಲರೂ ಇರ್ತೀರಿ, ನಾವಿರ್ತೀವಿ, ಎಲ್ಲ ಮುಖಂಡ್ರು ಇರ್ತಾರ. ಇನ್ನು 14 ದಿವಸ ನಮಗೆ ಟೈಮ್ ಸಿಗ್ತೈತಿ. ದರ್ವೊಬ್ರು ಜವಾಬ್ದಾರಿ ತಗೊಂಡು ಯಾರು ಹಿಂಗೆ ಒಂದು ಸ್ವಲ್ಪ ಮನ್ಸಿಗೆ ಇದು ಮಾಡ್ಕೊಂಡಿರ್ತಾರಲ್ಲ ಅವ್ರನ್ನೂ ನಾವು ಕಾನ್ಫಿಡೆನ್ಸ್ನಾಗ ತಗೊಳ್ಳೇಬೇಕಾಗ್ತೈತಿ. ಯಾಕಂದ್ರೆ ನಾವು ಅಲ್ಲಿ ಇಲ್ಲಿ ಎಲ್ಲ ಕಡೆ ಕೇಳಾಕತ್ತೀವಿ, ಎಲ್ಲಿ ಒಂದು ಸ್ವಲ್ಪ ಮನ್ಸಿಗೆ ಬೇಸರ ಆಗಿರ್ತೈತಿ, ಯಾರಿಗೆ ಅನ್ಯಾಯ ಆಗಿರ್ತೈತಿ, ಅವ್ರನ್ನ ಎತ್ತಿ ಹಿಡಿದು ಅಲ್ಲೇ ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡುವಂಥದ್ದನ್ನ ನೋಡ್ತಿರ್ತಾರೆ. ಅವರಿಗೆ ಉತ್ತರ ಏನು, ನೀರ್ ಮನೆ ಮನೆಗೆ ನೀರು ಕೊಡುವಂಥದ್ದಿಂದ ಹಿಡಿದು ಎಲ್ಲವನ್ನು, ಇವನ್ ವೋಟಿಂಗ್ ಕಾರ್ಡ್ ಅದನ್ನು ಕೊಟ್ಟಿದ್ದನ್ನು ನಮ್ಮ congress ಸರ್ಕಾರ. ಇವು ಏನದಾವಲ್ಲ, ನಾವು ಬಹಳ ಪ್ರಾಮಾಣಿಕವಾಗಿ ತಮ್ಮೆಲ್ಲರಿಗೂ ಮುಟ್ಟುವಂಥದ್ದಾಗ್ಲಿ, ರೈತರ ಸಾಲ ಮನ್ನಾ ಆಗಿರ್ಲಿ, ಇವ ಏನು ಸಾಹೇಬರ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರು ಅವನ್ನೂ ನಾವು ಇನ್ನೂ 5 ವರ್ಷ ಕೆಲಸ ಮಾಡುವಂಥದ್ದು ಅವಕಾಶ ನಮ್ಗೈತಿ. ನೀವು ನಮ್ಮನ್ನ ನಂಬ್ರಿ. ನಾವು ಬಂದು ನಿಮ್ಮ ಮುಂದೆ ಏನು ಸುಳ್ಳು ಅಪವಾದನೆ ಮಾಡಿನೂ ಹೊಂಟಿಲ್ಲ, ಹಾಗನ್ನೇ ನಾವು ಸುಳ್ಳು ಭರವಸೆಗಳನ್ನು ಕೊಡಕತ್ತಿಲ್ಲ. ಇವತ್ತು ತಾವೆಲ್ಲರೂ ನೋಡೋದು ವಿನೋದ್ ಅಸೂಟಿ ಅವ್ರನ್ನ, ಅವ್ರು ಬಹಳ ಸಣ್ಣವ್ರದಾರ, ಒಬ್ರು ರೈತ ಮನೆಯಿಂದ ಬಂದವ್ರದಾರ. ಅವರಿಗೆ ನಿಮ್ಮ ಏನ ಸಮಸ್ಯೆಗಳು ಇರ್ತಾವ ಅವ್ರಿಗೆ ಗೊತ್ತಿರ್ತೈತಿ. ಆಮೇಲೆ ತಾವೆಲ್ಲರೂ ನೋಡಿದಿರಂಗ ಡಬಲ್ ಇಂಜಿನ್ ಸರ್ಕಾರ ಅಂತ ಎಲ್ಲ ಕಡೆ ಹೇಳ್ಕೊತ ಬಂದ್ರು ಅವರು 5 ವರ್ಷ.
ಅದನ್ನ ನಮಗ್ ಕೊಟ್ಟು ನೋಡ್ರಿ, congress ಗೆ ಕೊಟ್ಟು ನೋಡ್ರಿ, ಅಲ್ಲಿ ಏನ್ ಕೆಲಸಗಳಾಗ್ತಾವ ತಮ್ಮ ಮುಂದೆ ಇನ್ನು 5 ವರ್ಷಕ್ಕೆ ನಾವು ಇಡುವಂತ ಕೆಲಸ ಮಾಡ್ತೇವೆ. 71 ಮತಕ್ಷೇತ್ರದೊಳಗ ಇಲೆಕ್ಷನ್ ಶುರು ಮಾಡ್ಬೇಕಂದ್ರ ಶಿವಳ್ಳಿ ಒಳಗ ನಾವು ದುರ್ಗಮ್ಮ ಗುಡಿಗನ್ನ ಪೂಜಾ ಸಲ್ಲಿಸಿ ಶುರು ಮಾಡ್ತೇವೆ. ಅಲ್ಲಿಂದ ಇಲ್ಲಿ ಹೆಬ್ಬಳ್ಳಿ ಜಡ್ಪಿ, ಅಲ್ಲಿಂದ ಶಿವಳ್ಳಿಯಿಂದ ನಾವು ಮುಂದೆ ಕೌಲ್ಗೇರಿ, ತಲ್ವಾಯಿ, ಚಂದನಮಟ್ಟಿ ಇವೆಲ್ಲವಕ್ಕೂ ಪೂರ್ತಿ ಜಡ್ಪಿಗೆ ಅಡ್ಡಾಡೋಣ ಅಂತ ಹೇಳಿ ಶುರು ಮಾಡೀವಿ. ಇವತ್ತು 10-12 ಹಳ್ಳಿಗಳನ್ನು ಕವರ್ ಮಾಡುವಂಥದ್ದನ್ನು ಇಟ್ಕೊಂಡಿವಿ ಇವತ್ತು ಕಾರ್ಯಕ್ರಮ. ನಮ್ಮ ಅಭ್ಯರ್ಥಿಯಾದವರು ವಿನೋದ್ ಅಸೂಟಿಯವರು ನಮ್ಮ ಜೊತೆಗೆ ಅದಾರ. ಇಲ್ಲೆಲ್ಲರೂ ರೈತರು ಇರೋದ್ರಿಂದ ಹೆಚ್ಚು ಕಮ್ಮಿ ಮುಂಜಾನೆ ಅಥವಾ ರಾತ್ರಿ ಜನ ಕೂಡ್ತಾರ. ಆದ್ರೆ ನಾವು ಅಭ್ಯರ್ಥಿನ ಊರಿಗೆ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಎಷ್ಟು ಮುಖಂಡರು ಭೇಟಿ ಆಗ್ತಾರೋ ಅವ್ರಿಗೆ ಭೇಟಿ ಆಗುವಂಥದ್ದನ್ನ ಇವತ್ತು ಇಟ್ಕೊಂಡು ಮುಂಜಾನಿಂದ 8:30ರಿಂದ ಶುರು ಮಾಡಿ ಸಂಜೆ ಮುಂದೆ 9:30 ಮಟ್ಟನು ಎಷ್ಟು ಹಳ್ಳಿಗಳಾಗ್ತಾವೋ ಅಷ್ಟು ಹಳ್ಳಿಗೆ ವಿಸಿಟ್ ಮಾಡೋದನ್ನು ಇಟ್ಕೊಂಡಿವಿ. ಈಗ 20 ವರ್ಷ ಪ್ರಹ್ಲಾದ್ ಜೋಶಿ ಅವ್ರಿಗೆ ಅವಕಾಶ ಕೊಟ್ಟಾರ ಜನರು. ನಮ್ಮ ಕ್ಷೇತ್ರದೊಳಗಂತರೂ ಒಂದು ಬುಟ್ಟಿ ಮಣ್ಣು ಹಾಕಿದ್ದು ಗೊತ್ತಿಲ್ಲ ಯಾವ ರೋಡಿಗನೂ, ಹಾಗೆಯೇ ಯಾವ ಅನುದಾನನೂ ನಮ್ಮ ಕ್ಷೇತ್ರಕ್ಕೆ ಬಂದಿಲ್ಲ. ಅದನ್ನು ಚರ್ಚೆ ನಡೆದದ. ಎಲ್ಲರದು ಅಭಿಪ್ರಾಯ ವಿನೋದ ಅಸೂಟಿಯವರು ಸಣ್ಣವ್ರು ಅದಾರ, ಯುವಕರಿಗೆ ಒಂದು ಆದ್ಯತೆ ಕೊಡೋಣ ಅಂತ ಹೇಳಿನ ಎಲ್ಲರೂ ಅಭಿಪ್ರಾಯ.
congress ಅಭ್ಯರ್ಥಿ ವಿನೋದ್ ಅಸೂಟಿಯವರು ಮಾತನಾಡಿ, congress ಸರ್ಕಾರವು ನುಡಿದಂತೆ ನಡೆದಿದೆ. ಈ ಚುನಾವಣೆ ದೇಶ ಉಳಿಸಿ ಬೆಳೆಸಲು congress ಪರವಾಗಿ ಮತಯಾಚಿಸಬೇಕೆಂದು ಎಲ್ಲಾ ಗ್ರಾಮದಲ್ಲಿ ಹಿರಿಯ ನಾಗರಿಕರನ್ನ ಭೇಟಿ ಮಾಡಿ ಮನೆ ಮನೆಗೆ ತೆರಳಿ congress ಪಕ್ಷದ ಗ್ಯಾರಂಟಿ ಹಾಗೂ ಎಲ್ಲ ಸೌಲಭ್ಯಗಳನ್ನು ನಮ್ಮ ಪ್ರಣಾಳಿಕೆಯನ್ನ ತಿಳಿಸುತ್ತಾ ನಮ್ಮ ಪ್ರಚಾರ ಮಾಡುತ್ತಿದ್ದೇವೆಂದು ತಿಳಿಸಿದರು.
congress ಪಕ್ಷ ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ತಮ್ಮೆಲ್ಲರೂ ಕಳಕಳಿಯಿಂದ ಕೇಳ್ಕೋದಿಷ್ಟ, ತಮ್ಮ ಅಮೂಲ್ಯ ಮತವನ್ನು ನಮ್ಮ congress ಪಕ್ಷಕ್ಕೆ ಓಟ್ ಹಾಕೋ ಮುಖಾಂತರ ಆಶೀರ್ವಾದ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ. ಅದೇ ರೀತಿ ನಮ್ಮ ಏನು ಈಗಾಗಲೇ ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ತಮ್ಮ ಮುಂದೆ ನಮ್ಮ ನಾಯಕರೆಲ್ಲರೂ ಕೂಡ ಹಂಚ್ಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ತಮ್ಮೆಲ್ಲರೂ ಆಶೀರ್ವಾದ ಮಾಡೋ ಮುಖಾಂತರ ಪಕ್ಷ ಅಧಿಕಾರಕ್ಕೆ ಬಂದು ಕೆಲವೇ ಕೆಲವೇ ದಿನದಲ್ಲಿ ಏನು ನಾವು ಗೃಹಲಕ್ಷ್ಮಿ ಅಂತೇಳಿ ಸುಮಾರು ತಿಂಗಳಕ್ಕೊಮ್ಮೆ ಹಿರಿಯ ಹೆಣ್ಮಕ್ಳಿಗಿದ್ದಂಥವ್ರಿಗೆ ಸುಮಾರು 2,000 ರೂಪಾಯಿ ಅವ್ರ 2,000 ರೂಪಾಯಿ ಅವ್ರ ಅಕೌಂಟಿಗೆ ಹಾಕೋ ಮುಖಾಂತರ ಏನೋ ಒಂದು ಜನರ ಒಂದು ಕಷ್ಟದಲ್ಲಿ ದೂರ ಆಗಲಿ ಅಂತೇಳಿ ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ನಿರ್ಧಾರವನ್ನು ತಗೊಂಡಿದೆ. ಮುಂದಿನ ದಿನಮಾನಗಳಲ್ಲಿ ಕೇಂದ್ರದಲ್ಲಿ ಕೂಡ ನಮ್ಮ ಪಕ್ಷ ಮತ್ತು ಇಂಡಿಯಾ ಒಕ್ಕೂಟದಿಂದ ಅಧಿಕಾರಕ್ಕೆ ಬಂದ ಕೆಲವೇ ದಿನದಲ್ಲಿ ಸುಮಾರು 1 ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕೋ ಮುಖಾಂತರ ಅವ್ರ ಕಷ್ಟ ದೂರ ಆಗಲಿ, ನಾವು ಜನರ ಪರವಾಗಿದ್ದೀವಿ ಅಂಥೇಳಿ ಒಂದು ಯೋಜನೆಗಳನ್ನು ಕೂಡ ಈಗಾಗಲೇ ನಾವು ಪ್ರಣಾಳಿಕೆ ಬಿಡುಗಡೆಯನ್ನು ಕೂಡ ಮಾಡಿದ್ದೀವಿ. ಅದೇ ರೀತಿ ರೈತರು ಒಂದು ಏನು ಭಾಳ ದೇಶದಿಂದ ಸಂಕಷ್ಟದಲ್ಲಿದ್ದಾರೋ ಅವರೊಂದು ಇಷ್ಟು ಏನು ಮನಮೋಹನ್ ಸಿಂಗ್ ಸಾಹೇಬರು ಪ್ರಧಾನಮಂತ್ರಿ ಇದ್ದಾಗ ಸುಮಾರು 72,000 ಕೋಟಿಯನ್ನು ಕೂಡ ಸಾಲವನ್ನು ಮನ್ನಾ ಮಾಡಿದ್ದು. ಈಗೂ ಕೂಡ ಪ್ರಣಾಳಿಕೆಯಲ್ಲಿ ಬಿಡುಗಡೆಯನ್ನು ಕೂಡ ಮಾಡಿದ್ದೀವಿ. ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ದಿನದಲ್ಲಿ ಇಲ್ಲಿ ಮಟ್ಟ ರೈತರದ್ದು ಏನು ಸಾಲ ಇದೆ ಪ್ರತಿಯೊಬ್ಬರು ಸಾಲವನ್ನು ಕೂಡ ನಾವು ಮನ್ನಾ ಮಾಡ್ತೀವಿ ಅಂತ ಹೇಳಿ ಕೂಡ ಈಗಾಗಲೇ ನಮ್ಮ ನಾಯಕರು ಖರ್ಗೆ ಸಾಹೇಬರು ಕೂಡ.
ಮುಂಜಾನೆಂದ್ರ ನಮ್ಮ ಧಾರವಾಡ ರೂರಲಿನ ಕ್ಷೇತ್ರದಲ್ಲೇ ಪ್ರವಾಸನ ಕೂಡ ಈಗಾಗಲೇ ಪ್ರಚಾರನ ಮಾಡ್ತಿದ್ದೀವಿ. ನಮ್ಮ ಕೂಡ ಈ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ವಿನಯಣ್ಣ ಕುಲಕರ್ಣಿಯವರ ಧರ್ಮಪತ್ನಿ ಆದಂಥ ಶಿವಲೀಲಕ್ಕ ಕುಲಕರ್ಣಿಯವರ ಜೊತೆಗೊಂಡು ಈಗಾಗಲೇ ಸುಮಾರು ಒಂದು 5ರಿಂದ 6 ಹಳ್ಳಿ ಪ್ರವಾಸನ ಕೂಡ ಈಗಾಗಲೇ ಮುಗಿಸಿದ್ದೀವಿ, ಪ್ರಚಾರವನ್ನು ಮಾಡ್ತಿದ್ದೀವಿ. ಪ್ರತಿ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲೇ ನಮ್ಮ ಇದ್ದಂಥ ಕಾರ್ಯಕರ್ತರು, ಅಲ್ಲೇ ನಮ್ಮ ನಾಯಕರನ್ನೆಲ್ಲ ಭೇಟಿ ಮಾಡಿ ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ಚರ್ಚೆಯನ್ನು ಕೂಡ ಈಗಾಗಲೇ ಅವ್ರಿಗೆ ಏನು ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಯಾವ ರೀತಿ ನಾವು ಆಶ್ವಾಸನೆಯನ್ನು ಕೊಟ್ಟು 10 ತಿಂಗಳಲ್ಲಿ 5 ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ಜನರ ಒಂದು ಕೊಡುಗೆಯನ್ನು ಕೂಡ ಕೊಟ್ಟು ಅದರ ಬಗ್ಗೆ ತಿಳಿಸಿ ಮತ್ತು ಏನು AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧೀಜಿಯವರು ಇಂಡಿಯಾ ಒಕ್ಕೂಟದಿಂದ ಈಗಾಗಲೇ ಪ್ರಣಾಳಿಕೆಯನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಿದ್ರ ಬಗ್ಗೆ ಎಲ್ಲ ಜನರ ಮಟ್ಟ ತಲುಪಿಸಿ ಅವ್ರಿಗೊಂದು congress ಪಕ್ಷಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡಿರಿ ಅಂತೇಳಿ ಈಗಾಗಲೇ ಅವ್ರನ್ನ ವಿನಂತಿಯನ್ನು ಮಾಡ್ಕೊತೀವಿ.
ಗ್ರಾಮದ ಹಿರಿಯರು ಶಿವಲೀಲಾ ಕುಲಕರ್ಣಿ ಅವರಿಗೆ ಮತ್ತು ವಿನೋದ್ ಅಸೂಟಿ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಶಿವಲೀಲಾ ಕುಲಕರ್ಣಿ, ಅರವಿಂದ್ ಏಗನಗೌಡರ್, ಈಶ್ವರ್ ಶಿವಳ್ಳಿ, ಗಿರಿಮಲ್ಲಯ್ಯ ನಂದಿಕೋಲ್ಮಠ್, ಸಿದ್ದಪ್ಪ ಪ್ಯಾಟಿ ಮತ್ತು ಪಕ್ಷದ ಹಿರಿಯರು, ಗ್ರಾಮದ ಸಮಸ್ತ ಕಾರ್ಯಕರ್ತರು, ಯುವಕರು ಉಪಸ್ಥಿತರಿದ್ದರು.